ಜೈ ಓಶೋ. ಋಭುಗೀತಾ ಪ್ರಪಂಚ-ಶೂನ್ಯತ್ವ-ಸರ್ವನಾಸ್ತಿತತ್ವ ನಿರೂಪಣಂ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು 8ನೆಯ ಅಧ್ಯಾಯವಾಗಿದೆ. ಎಲೈ ನಿದಾಘಮುನಿಯೇ, ಪ್ರಪಂಚವು ಮೊಲದ ಕೊಂಬಿನಂತೆ ಯಾವಾಗಲೂ ಸುಳ್ಳು ಎಂಬ ಗಹನವಾದ ವಿಷಯವನ್ನು ಹೇಳುವೆನು, ಶ್ರದ್ಧೆಯಿಟ್ಟು ಕೇಳು. ಋಭುಮುನಿಯು ಮುಂದುವರೆದು ಹೇಳುತ್ತಿರುವನು, ಪ್ರಪಂಚವು ಎರಡು ವಿಧವಾಗಿದೆ. ಒಂದು ಕಾಣುವಂತಹುದು, ಮತ್ತೊಂದು ಕೇಳುವಂತಹುದು. ಇವೆರಡು ರೂಪವಾದ ಪ್ರಪಂಚವೂ ಸಹ ಮೊಲದ ಕೊಂಬಿನಂತೆ ಶೂನ್ಯವಾದುದು, ಅಂದರೆ ಸುಳ್ಳು. ಭೂಮಿ, ಜಲ, ತೇಜಸ್ಸು, ವಾಯು, ಆಕಾಶ, ಮನಸ್ಸು, ಬುದ್ಧಿ, ಅಹಂಕಾರ ಇವೆಲ್ಲವೂ ಮೊಲದ ಕೊಂಬಿನಂತೆ ಸುಳ್ಳಾಗಿರುವುದು. ಜನನ, ಮರಣ, ಸತ್ಯ, ಲೋಕ, ಪುಣ್ಯ, ಪಾಪ, ಜಯ, ಮೋಹ ಇವೂ ಕೂಡ ಮೊಲದ ಕೊಂಬಿನಂತೆ ಸುಳ್ಳು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಧೈರ್ಯ, ಕ್ರೀಡೆ, ಗುರು, ಶಿಷ್ಯ, ಉಪದೇಶ ಇವೆಲ್ಲವೂ ಮೊಲದ ಕೊಂಬಿನಂತೆ ಸುಳ್ಳು. ನಾನು, ನೀನು, ಜಗತ್ತು, ಮೊದಲು, ನಡು, ಕೊನೆ, ಭೂತ, ಭವಿಷ್ಯತ್, ವರ್ತಮಾನ ಮೊದಲಾದುದೆಲ್ಲವೂ ಮೊಲದ ಕೊಂಬಿನಂತೆ ಸುಳ್ಳು. ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರ್ಯ, ಕಾರಣ, ದೃಶ್ಯವಸ್ತು, ನೋಟ ಇವೆಲ್ಲವೂ ಸಹ ಮೊಲದ ಕೊಂಬಿನಂತೆ ಸುಳ್ಳಾದವುಗಳು. ಅನುಭವಿಸುವವನು, ಭೋಗವಸ್ತು, ಭೋಗ, ಗುರಿ, ಲಕ್ಷಣ, ಇಂದ್ರಿಯ ನಿಗ್ರಹ, ವಿಮರ್ಶೆ, ಸಂತೋಷ ಇವೆಲ್ಲವೂ ಮೊಲದ ಕೊಂಬಿನಂತೆ ಅಸತ್ಯವಾದವುಗಳು. ಬಹಿರಿಂದ್ರಿಯ ನಿಗ್ರಹ, ನಿಯಮ, ಪ್ರಾಣಾಯಾಮಾದಿಗಳು, ಗಮನ, ಚಲನ, ಮನಸ್ಸು ಇವೆಲ್ಲವೂ ಸಹ ಮೊಲದ ಕೊಂಬಿನಂತೆ ಅಸತ್ಯವಾದವುಗಳು. ಕಿವಿ, ಕಣ್ಣು, ಮೈ, ಕುಲ, ಗುಟ್ಟು, ಜಡತನ, ಹರಿ, ಶಿವ, ಮೊದಲು, ಕೊನೆ, ಬಾಯಿ ಇವೆಲ್ಲವೂ ಸಹ ಮೊಲದ ಕೊಂಬಿನಂತೆ ಅಸತ್ಯವಾದವುಗಳು. ಮನಸ್ಸು ಮೊದಲಾದ ಜ್ಞಾನೇಂದ್ರಿಯಗಳು, ಕೈಯೇ ಮೊದಲಾದ ಕರ್ಮೇಂದ್ರಿಯಗಳು, ಜಾಗ್ರತ್, ಸ್ವಪ್ನ, ಸುಷುಪ್ತಿ ಮೊದಲಾದ ಅವಸ್ಥೆಗಳು ಇವೆಲ್ಲವೂ ಮೊಲದ ಕೊಂಬಿನಂತೆ ಅಸತ್ಯವಾದವುಗಳು. ಪ್ರಕೃತಿ, ಮಹತ್ತತ್ವ, ಅಹಂಕಾರ, 5 ಸೂಕ್ಷ್ಮಭೂತಗಳು, ಮಹಾಭೂತಗಳೈದು, 5 ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳೈದು, ಮನಸ್ಸು, ಪುರುಷ, ಹೀಗೆ ಸಾಂಖ್ಯರು ಹೇಳುವ 25 ತತ್ವಗಳು, ಆತ್ಮ ಅನಾತ್ಮ ವಿವೇಕ, ವೈರಾಗ್ಯ, ಮೋಕ್ಷೇಚ್ಛೆ, ತಿತಿಕ್ಷೆ ಈ 4 ಸಾಧನಗಳು ಒಂದೇ ಜಾತಿಯ ಸದೃಶ ವಸ್ತು, ಸಾದೃಶ್ಯವಿಲ್ಲದ ಬೇರೆ ಜಾತಿಯ ವಸ್ತು ಎನ್ನುವುದೆಲ್ಲವೂ ಮೊಲದ ಕೊಂಬಿನಂತೆ ಅಸತ್ಯವಾದುದು.
ಎಲ್ಲ ಲೋಕಗಳು, ಎಲ್ಲ ಪ್ರಾಣಿಗಳು, ಎಲ್ಲ ಧರ್ಮಗಳು, ಎಲ್ಲ ತತ್ವಗಳು, ಅಜ್ಞಾನವೆಲ್ಲವೂ ಜ್ಞಾನವೆಲ್ಲವೂ ಸಹ ಮೊಲದ ಕೊಂಬಿನಂತೆ ಅಸತ್ಯವಾದವುಗಳು. ಎಲ್ಲ ವರ್ಣಗಳು, ಎಲ್ಲ ಜಾತಿಗಳು, ಎಲ್ಲ ಕ್ಷೇತ್ರಗಳು, ಎಲ್ಲ ತೀರ್ಥಗಳು, ಎಲ್ಲ ವೇದಗಳು, ಎಲ್ಲ ಶಾಸ್ತ್ರಗಳು ಇವೆಲ್ಲವೂ ಮೊಲದ ಕೊಂಬಿನಂತೆ ಅಸತ್ಯವಾದವುಗಳು. ಬಂಧನವೆಲ್ಲವೂ, ಮೋಕ್ಷವೆಲ್ಲವೂ, ವಿಜ್ಞಾನವೆಲ್ಲವೂ, ಈಶ್ವರನು, ವಾಕ್ಯಗಳೆಲ್ಲವೂ, ವಾಕ್ಯಾರ್ಥಗಳೆಲ್ಲವೂ ಸಹ ಅಸತ್ಯವಾದವುಗಳು. ಎಲ್ಲವೂ ಇದೆ ಎನ್ನುವುದು, ಕಾರ್ಯಗಳೆಲ್ಲವೂ, ಎಲ್ಲ ಸಂಬಂಧಗಳು, ಭೇದಗಳೆಲ್ಲವೂ ಇವೆಲ್ಲವೂ ಸಹ ಮೊಲದ ಕೊಂಬಿನಂತೆ ಅಸತ್ಯವಾದವುಗಳು. ಎಲ್ಲ ವೇದಾಂತ ಸಿದ್ಧಾಂತಗಳು, ಎಲ್ಲ ಶಾಸ್ತ್ರಗಳ ನಿರ್ಣಯ, ಎಲ್ಲ ಜೀವಗಳು ಪರಮಾತ್ಮನಿಗಿಂತ ಬೇರೆಯಾಗಿ ಇವೆ ಎನ್ನುವುದು ಇವೆಲ್ಲವೂ ಮೊಲದ ಕೊಂಬಿನಂತೆ ಅಸತ್ಯವಾದವುಗಳು. ಜಗತ್ತಿನಲ್ಲಿ ತಿಳಿಯುವುದೆಲ್ಲವೂ, ಕಣ್ಣಿಗೆ ಕಾಣಿಸುವುದೆಲ್ಲವೂ, ಕೇಳಿಸುವುದೆಲ್ಲವೂ, ಗುರುಗಳು ಉಪದೇಶಿಸುವುದೆಲ್ಲವೂ ಮೊಲದ ಕೊಂಬಿನಂತೆ ಅಸತ್ಯವಾದವುಗಳು. ಮನಸ್ಸಿನಿಂದ ಯೋಚಿಸುವುದೆಲ್ಲವೂ, ಧ್ಯಾನಿಸುವುದೆಲ್ಲವೂ, ಅಪೇಕ್ಷಿಸುವುದೆಲ್ಲವೂ, ಬುದ್ಧಿಯಿಂದ ನಿಶ್ಚಯಿಸುವುದೆಲ್ಲವೂ ಮೊಲದ ಕೊಂಬಿನಂತೆ ಸುಳ್ಳಾದುದು. ಮಾತಿನಿಂದ ವಿವರಿಸುವುದು, ಉಪನ್ಯಸಿಸುವುದು, ಇಲ್ಲ ಇಂದ್ರಿಯಗಳಿಂದ ಅನುಭವಿಸುವುದು ಇವೆಲ್ಲವೂ ಮೊಲದ ಕೊಂಬಿನಂತೆ ಅಸತ್ಯವಾದವುಗಳು. ತನ್ನದಾಗಲಿ ಪರರದಾಗಲಿ ಆವಾವುದನ್ನು ಕೇಳುವನೋ, ಆವಾವುದನ್ನು ನೋಡುವನೋ, ಆವಾವುದನ್ನು ಬಿಡುವನೋ ಅಂತಹ ವಸ್ತುವೆಲ್ಲವೂ ಮೊಲದ ಕೊಂಬಿನಂತೆ ಅಸತ್ಯವಾದುದು. ಸತ್ಯವೆಂದು ತೋರುವುದೆಲ್ಲವೂ, ಸತ್ಯವೆಂದು ಕಾಣಿಸುವುದೆಲ್ಲವೂ, ಮನಸ್ಸಿಗೆ ಆನಂದವನ್ನು ಉಂಟು ಮಾಡುವುದೆಂದು ತೋರುವುದೆಲ್ಲವೂ ಅಸತ್ಯವಾದುದು. ಆತ್ಮನೆಂದು ನಿರ್ಣಯಿಸುವುದೆಲ್ಲವೂ, ನಿತ್ಯವೆಂದು ಹೇಳುವುದೆಲ್ಲವೂ, ಮನಸ್ಸಿನಿಂದ ವಿಮರ್ಶಿಸುವುದೆಲ್ಲವೂ ಮೊಲದ ಕೊಂಬಿನಂತೆ ಅಸತ್ಯವಾದವು. ಶಿವನು ನನ್ನನ್ನು ಸದಾ ಸಲಹುವನು, ಹರಿಯು ಮೂರು ಲೋಕಗಳನ್ನು ಪಾಲಿಸುವನು, ಬ್ರಹ್ಮನು ಜಗತ್ತನ್ನು ಸೃಜಿಸುವನು ಎನ್ನುವುದೆಲ್ಲವೂ ಅಸತ್ಯವಾದುದು. ಜೀವನು ಇರುವನು ಎನ್ನುವುದು, ಭಾಷಣ ಮಾಡುತ್ತಾನೆ ಎನ್ನುವುದು, ಭಾಷಣವು ಸಂಸಾರವೆಂಬುದು ಸಹ ಮೊಲದ ಕೊಂಬಿನಂತೆ ಅಸತ್ಯವಾದವು. ಪುರಾಣಗಳಲ್ಲಿ ಹೇಳುವ ನಿರ್ಣಯಗಳೆಲ್ಲವೂ, ವೇದಗಳ ಸಿದ್ಧಾಂತಗಳೆಲ್ಲವೂ, ಉಪನಿಷತ್ತುಗಳ ಸಿದ್ಧಾಂತಗಳೆಲ್ಲವೂ ಮೊಲದ ಕೊಂಬಿನಂತೆ ಅಸತ್ಯವಾದವುಗಳು. ಈ ಪ್ರಕರಣವೂ ಸಹ ಮೊಲದ ಕೊಂಬಿನಂತೆ ಅಸತ್ಯವಾದುದು. ಹೀಗೆ ಪ್ರಪಂಚದ ಅಸತ್ಯತೆಯನ್ನು ವಿವರಿಸುವ ಈ ಪ್ರಕರಣವನ್ನು ಕೇಳುವವನು ಬ್ರಹ್ಮನಾಗುವನು.
ಎಲೈ ನಿದಾಘ, ಪುನಃ ನಿನಗೆ ಎಲ್ಲವೂ ಬ್ರಹ್ಮವೆಂಬ ನಿರ್ಣಯವನ್ನು ಹೇಳುವೆನು. ಈ ನಿರ್ಣಯವು ಮನುಷ್ಯರಿಗೂ ದೇವತೆಗಳಿಗೂ ದುರ್ಲಭವಾದುದು. ಇದು ಎಂಬ ರೂಪದಿಂದ, ನಾನು ಎಂಬ ರೂಪದಿಂದ ಕಾಣಿಸುವುದೆಲ್ಲವೂ ಸಹ ಬ್ರಹ್ಮವಸ್ತುವೇ ಆಗಿದೆ. ಬ್ರಹ್ಮವಸ್ತುವು ಹೊರತಾಗಿ ಬೇರೆಯಲ್ಲ. ಈ ದೇಹವೇ ನಾನು ಎನ್ನುವುದು ಭಯವು. ಏಕೆಂದರೆ ದೇಹಕ್ಕೆ ಸದಾ ಆಪತ್ತುಗಳು ಬರುತ್ತಲೇ ಇರುತ್ತವೆ. ಆದುದರಿಂದ ಯಾವಾಗಲೂ ದೇಹವು ಆತ್ಮವಲ್ಲ. ಆತ್ಮನು ಹೊರತಾಗಿ ದೇಹವು ಇಲ್ಲವೇ ಇಲ್ಲ. ದೇಹದಲ್ಲಿ ನಾನಿರುವೆನು ಎನ್ನುವುದು ತಪ್ಪು. ಅದು ಮನಸ್ಸು, ಮನಸ್ಸೇ ದೇಹದೊಳಗಿರುವುದು. ಹಾಗೆ ಸಂಕಲ್ಪಿಸುವುದು ಮನಸ್ಸೇ. ಆ ಮನಸ್ಸು ಎಂಬುದು ಯಾವಾಗಲೂ ಇಲ್ಲ. ಎಲ್ಲವೂ ಬ್ರಹ್ಮವಸ್ತು ಒಂದೇ. ದೇಹವು ನಾನು ಎನ್ನುವುದೇ ಸಂಸಾರ. ಸಂಸಾರವೆಂಬುದು ಯಾವಾಗಲೂ ಇಲ್ಲ. ಬ್ರಹ್ಮವಸ್ತು ಒಂದೇ ಸದಾ ಇರುವುದು. ದೇಹವು ನಾನು ಎಂಬುದೇ ಬಂಧನವು. ದೇಹಕ್ಕೆ ಜನನ ಮರಣ ಜರ ವ್ಯಾಧಿಗಳ ಬಂಧನವಿದೆ. ಇಂತಹ ಬಂಧನವು ಯಾವಾಗಲೂ ಇಲ್ಲದುದು. ಬ್ರಹ್ಮವಸ್ತು ಒಂದೇ ಇರುವುದು, ಎಲ್ಲವೂ ಬ್ರಹ್ಮವಸ್ತುವೇ. ದೇಹವೇ ನಾನು ಎನ್ನುವುದೇ ದುಃಖವು. ಎಲ್ಲ ದುಃಖಕ್ಕೂ ದೇಹವೇ ಆಗರವಾಗಿದೆ. ಅಂತಹ ದುಃಖವೆಂಬುದು ಯಾವಾಗಲೂ ಇಲ್ಲ. ಎಲ್ಲವೂ ಬ್ರಹ್ಮವೇ. ದೇಹವು ನಾನು ಎಂಬುದೇ ಹೃದಯದ ಗ್ರಂಥಿಯು, ಅಂದರೆ ಅಜ್ಞಾನವು. ಅಜ್ಞಾನವೆಂಬುದು ಯಾವಾಗಲೂ ಇಲ್ಲ. ಬ್ರಹ್ಮವಸ್ತು ಒಂದೇ ಇರುವುದು. ದೇಹವು ನಾನು ಎನ್ನುವುದೇ ನರಕ. ನರಕದಂತೆ ದೇಹವು ಯಾತನೆಗಳ ಮನೆಯಾಗಿದೆ. ಆ ನರಕವೆಂಬುದೂ ಇಲ್ಲ. ಬ್ರಹ್ಮವಸ್ತು ಒಂದೇ ಇರುವುದು. ದೇಹವೇ ನಾನು ಎನ್ನುವುದೇ ಜಗತ್ತು. ಜಗತ್ತೆಲ್ಲವೂ ನಾನು ಎನ್ನುವುದರ ಮೇಲೆ ನಿಂತಿದೆ. ಅದಿಲ್ಲದ ಮರುಕ್ಷಣ, ಅಂದರೆ ನಾನು ಎನ್ನುವುದು ಇಲ್ಲದ ಮರುಕ್ಷಣ ಜಗತ್ತೇ ಇಲ್ಲ. ಆದುದರಿಂದ ಆ ಜಗತ್ತು ಯಾವಾಗಲೂ ಇಲ್ಲ, ಬ್ರಹ್ಮ ಒಂದೇ ಇರುವುದು. ಆ ನಾನು ಎಂಬ ಜ್ಞಾನವು ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳ ಮೂರರ ಜ್ಞಾನವೂ ಆಗಿರುವುದು. ಅಂತಹ ಶರೀರಗಳು ಆ ಜ್ಞಾನವೂ ಸಹ ಯಾವಾಗಲೂ ಇಲ್ಲ. ದೇಹವು ನಾನು ಎಂಬ ಜ್ಞಾನವು ಸತ್ಯವೂ ಅಲ್ಲ, ಅಸತ್ಯವೂ ಅಲ್ಲ. ವ್ಯಾವಹಾರಿಕ ಸತ್ತೆಯು ಅದರಲ್ಲಿರುವುದು. ಅಂತಹ ವ್ಯಾವಹಾರಿಕ ಸತ್ತೆಯು ಯಾವಾಗಲೂ ಇಲ್ಲ. ಬ್ರಹ್ಮವಸ್ತು ಒಂದೇ ಇರುವುದು.
ದೇಹವು ನಾನು ಎನ್ನುವುದೇ ಪ್ರಪಂಚವು. ಆ ಪ್ರಪಂಚವು ಮೂರು ಕಾಲಗಳಲ್ಲೂ ಇಲ್ಲ, ಬ್ರಹ್ಮವಸ್ತು ಒಂದೇ ಇರುವುದು. ದೇಹವು ನಾನು ಎನ್ನುವುದು ಅಂದರೆ ನಾನು ಬರುತ್ತೇನೆ, ನಾನು ಹೋಗುತ್ತೇನೆ ಎನ್ನುವಲ್ಲಿ ಬರುವುದು ಹೋಗುವುದು ದೇಹವೇ ಹೊರತು ಆತ್ಮನಲ್ಲ. ಆದುದರಿಂದ ನಾನು ಬರುತ್ತೇನೆ ಎಂದು ಮೊದಲಾದ ದೇಹಾತ್ಮ ಜ್ಞಾನವು ಅಜ್ಞಾನವೇ. ಆ ಅಜ್ಞಾನವು ಯಾವಾಗಲೂ ಇಲ್ಲ. ಆ ರೀತಿ ವ್ಯವಹರಿಸುವುದು ತಪ್ಪು ಎಂದು ಅಭಿಪ್ರಾಯವು. ದೇಹವು ನಾನು ಎಂಬ ಬುದ್ಧಿಯು ಅನಾದಿಯಾದ ಅಜ್ಞಾನದ ವಾಸನೆಯು, ಅಂದರೆ ಸಂಸ್ಕಾರವು. ಆ ಸಂಸ್ಕಾರವು ಕಾಲತ್ರಯದಲ್ಲೂ ಇಲ್ಲ, ಅಂದರೆ ಆ ಸಂಸ್ಕಾರವು ಸತ್ಯವಲ್ಲ, ಬ್ರಹ್ಮವಸ್ತು ಒಂದೇ ಸತ್ಯವು. ದೇಹವು ನಾನು ಎಂದು ವ್ಯವಹರಿಸುವ ಬುದ್ಧಿಯು ಅದೇ ಜೀವನು. ಹಾಗೆ ದೇಹಾತ್ಮ ಜ್ಞಾನ ಇರುವವನೇ ಜೀವನು ಎಂದರ್ಥವು. ಆ ಜೀವನೂ ಸಹ ಯಾವಾಗಲೂ ಇಲ್ಲವೇ ಇಲ್ಲ, ಬ್ರಹ್ಮವಸ್ತು ಒಂದೇ ಇರುವುದು. ಈ ದೇಹಾತ್ಮ ಜ್ಞಾನವೇ ಮಹಾನರಕವು, ನರಕದಂತೆ ಕಷ್ಟದಾಯಕವಾದುದು. ಆ ಮಹಾನರಕವು ಯಾವಾಗಲೂ ಇಲ್ಲ, ಬ್ರಹ್ಮವಸ್ತು ಒಂದೇ ಇರುವುದು. ದೇಹವು ನಾನು ಎನ್ನುವುದು ಮನವೇ ಹೊರತು ಆತ್ಮನಲ್ಲ. ಆ ಮನವು ಮೂರು ಕಾಲಗಳಲ್ಲೂ ಇಲ್ಲ, ಬ್ರಹ್ಮವಸ್ತು ಒಂದೇ ಇರುವುದು. ದೇಹವು ನಾನು ಎನ್ನುವುದು ಮಹಾವ್ಯಾಪಕನಾದ ಆತ್ಮನಿಗೆ ಚಿಕ್ಕ ದೇಹದ ಸ್ವರೂಪವನ್ನು ಕಲ್ಪಿಸುವುದಾಗಿದೆ. ಅಂತಹ ಚಿಕ್ಕತನವು ಆತ್ಮನಿಗೆ ಯಾವಾಗಲೂ ಇಲ್ಲ. ಆತ್ಮನು ಮಹಾವ್ಯಾಪಕನಾದ ಪರಮಾತ್ಮ ಸ್ವರೂಪನು. ದೇಹವು ನಾನು ಎಂಬ ದೇಹಾತ್ಮ ಜ್ಞಾನದಿಂದಲೇ ಎಲ್ಲ ಬಗೆಯ ದುಃಖಗಳು ಉಂಟಾಗುವವು. ಆ ದೇಹಾತ್ಮ ಜ್ಞಾನವು ದುಃಖವು ಯಾವಾಗಲೂ ಇಲ್ಲ, ಪರಮಾತ್ಮ ವಸ್ತು ಒಂದೇ ಇರುವುದು. ದೇಹವು ನಾನು ಎಂಬ ಜ್ಞಾನವೇ ಸಂಸಾರದ ಸರ್ವ ಸಂಬಂಧವು. ಅಂತಹ ಸರ್ವ ಸಂಬಂಧವು ಕಾಲತ್ರಯದಲ್ಲೂ ಇಲ್ಲ, ಇರುವುದೆಲ್ಲವೂ ಬ್ರಹ್ಮವಸ್ತುವೇ. ದೇಹವು ನಾನು ಎಂಬ ಬುದ್ಧಿಯೇ ಮರಣವು. ಏಕೆಂದರೆ ದೇಹಕ್ಕೆ ಮರಣವು ಸಿದ್ಧವು, ಆದರೆ ವಾಸ್ತವವಾಗಿ ಆ ದೇಹವೂ ಇಲ್ಲ, ಮರಣವೂ ಇಲ್ಲ, ಇರುವುದೆಲ್ಲವೂ ಪರಮಾತ್ಮ ವಸ್ತುವೇ. ದೇಹವು ನಾನು ಎಂಬ ಜ್ಞಾನವು ಮಹಾಪಾಪವು. ಏಕೆಂದರೆ ದೇಹವು ಮಹಾಪಾಪಮಯವಾದುದು. ವಸ್ತುತಃ ಆ ದೇಹವು ಆತ್ಮವಲ್ಲ. ಆದುದರಿಂದ ಆತ್ಮನಿಗೆ ಆ ದೇಹದ ಪಾಪವೂ ಇಲ್ಲ, ಎಲ್ಲವೂ ಬ್ರಹ್ಮವಸ್ತುವೇ. ದೇಹವು ನಾನು ಎಂಬ ಬುದ್ಧಿಯು ಅಮಂಗಳಕರವಾದುದು. ವಸ್ತುತಃ ದೇಹವೂ ಇಲ್ಲ, ಅಮಂಗಳವೂ ಇಲ್ಲ. ಕಾಲತ್ರಯದಲ್ಲಿಯೂ ಇರುವುದು ಬ್ರಹ್ಮ ವಸ್ತು ಒಂದೇ. ದೇಹವು ನಾನು ಎಂಬ ಬುದ್ಧಿಯೇ ಆಸೆಯು. ಏಕೆಂದರೆ ಆ ದೇಹಾತ್ಮ ಜ್ಞಾನದಿಂದಲೇ 108 ಆಸೆಗಳು ಉದಯಿಸುವವು. ವಸ್ತುತಃ ದೇಹವೂ ಇಲ್ಲ, ಆಸೆಯೂ ಇಲ್ಲ, ಎಲ್ಲವೂ ಪರಮಾತ್ಮ ವಸ್ತು ಒಂದೇ. ದೇಹವು ನಾನು ಎಂಬುದೇ ಮಹಾದೋಷವು. ಏಕೆಂದರೆ ಆ ದೇಹಾತ್ಮ ಬುದ್ಧಿಯಿಂದಲೇ ಎಲ್ಲ ದೋಷಗಳು ಉದಯಿಸುವವು. ವಸ್ತುತಃ ಆ ದೇಹವೂ ಇಲ್ಲ, ದೋಷಗಳೂ ಇಲ್ಲ, ಇರುವುದೆಲ್ಲವೂ ಪರಮಾತ್ಮ ವಸ್ತುವು ಒಂದೇ. ದೇಹವು ನಾನು ಎಂಬ ದೇಹಾತ್ಮ ಜ್ಞಾನವೇ ಕೊಳೆಯು. ಏಕೆಂದರೆ ದೇಹವು ಕೊಳೆಯ ಮನೆಯು. ವಸ್ತುತಃ ಆ ದೇಹವೂ ಇಲ್ಲ, ಕೊಳೆಯೂ ಇಲ್ಲ, ಇರುವುದೆಲ್ಲವೂ ಪರಮಾತ್ಮ ವಸ್ತು ಒಂದೇ. ದೇಹವು ನಾನು ಎಂಬ ಜ್ಞಾನವೇ ಮಹಾ ಸಂಶಯವು. ಏಕೆಂದರೆ ಅದರಿಂದ ಆತ್ಮನು ಎಂತಹವನು ಎಂಬುದರಲ್ಲಿ ಸಂಶಯವು ಉದಯಿಸುವುದು. ವಸ್ತುತಃ ಆ ದೇಹವೂ ಇಲ್ಲ, ಸಂಶಯವೂ ಇಲ್ಲ, ಇರುವುದೆಲ್ಲವೂ ಪರಮಾತ್ಮ ವಸ್ತುವು ಒಂದೇ. ದೇಹವು ನಾನು ಎಂಬ ಜ್ಞಾನವು ಅಸತ್ಯವಾದುದು. ಯಾವ ಕಾಲದಲ್ಲೂ ದೇಹವು ಆತ್ಮವಾಗಲಾರದು. ದೇಹವೆಂಬುದು ಇಲ್ಲವೇ ಇಲ್ಲ, ಪರಮಾತ್ಮನೋರ್ವನೇ ಸದಾ ಇರುವವನು. ಮನುಷ್ಯನ ಜೀವನ ಕೆಲವು ಸ್ಮರಣಗಳು ದುಃಖಮಯವಾಗಿರುವವು, ಕೆಲವು ಸ್ಮರಣಗಳು ಬರಿಯ ಮನಸ್ಸು, ಮನಸ್ಸಿನ ಕಲ್ಪನೆಗಳು, ಕೆಲವು ಬರಿಯ ಸಂಕಲ್ಪಗಳು, ಕೆಲವು ಜ್ಞಾನವಾಗುವವು. ಕೆಲವು ಸ್ಮರಣಗಳು ಪಾಪಮಯವಾದವುಗಳು, ಕೆಲವು ಜಗತ್ತಿನ ವಿಷಯಗಳು, ಕೆಲವು ಸುಖಾಪೇಕ್ಷೆಯವುಗಳು, ಕೆಲವು ಬರಿಯ ಕೊಳೆಗಳು, ಕೆಲವು ಸಂಕಲ್ಪವು ಮಹಾರೋಗವು. ಆ ಸಂಕಲ್ಪವು ಅತ್ಯಾಸೆಯ ರೂಪವಾದುದು. ಆ ಆಸೆಯಿಂದಲೇ ಮಾನವನು ನಾನಾ ರೋಗಗಳಿಗೆ ಈಡಾಡುವನು. ಅದರಂತೆ ಕೆಲವು ಸಂಕಲ್ಪಗಳು ಮಹತ್ತಾದ ಅಜ್ಞಾನವು. ಅಜ್ಞಾನಿಯಾದವನೇ ಹಾಗೆ ವ್ಯರ್ಥವಾಗಿ ಸಂಕಲ್ಪಿಸುವನು ಎಂದರ್ಥವು.
ಕೇವಲ ಸಂಕಲ್ಪವೇ ಅಸತ್ಯವಾದ ಸಂಸಾರ ಬಂಧವನ್ನು ಉಂಟು ಮಾಡುವುದು. ಆದುದರಿಂದ ಯಾವುದೊಂದು ಸಂಕಲ್ಪವೂ ಸಹ ದುಃಖಮಯವಾದುದು. ಸಂಕಲ್ಪವೆಲ್ಲವೂ ಮಾನವನಿಗೆ ಆಧ್ಯಾತ್ಮಿಕ, ಆಧಿಭೌತಿಕ, ಆಧಿದೈವಿಕಗಳೆಂಬ ಮೂರು ತಾಪತ್ರಯಗಳನ್ನು ಉಂಟು ಮಾಡುವುದು. ಸಂಕಲ್ಪವೆಲ್ಲವೂ ಸಹ ಕಾಮ ಕ್ರೋಧಮಯವಾದುದು. ಸಂಕಲ್ಪವೆಲ್ಲವೂ ಸಹ ಜಗತ್ತು ಸತ್ಯವೆಂಬ ಭ್ರಾಂತಿಯನ್ನು ಉಂಟು ಮಾಡುವುದು. ಆದುದರಿಂದ ಆ ಸಂಕಲ್ಪವೆಂಬುದೆಲ್ಲವೂ ಮಹಾದೋಷಕರವಾದುದು. ಸಂಕಲ್ಪವೆಲ್ಲವೂ ಭೂತ ಭವಿಷ್ಯದ್ ವರ್ತಮಾನ ಕಾಲಗಳ ರೂಪವಾಗಿದೆ. ಮಾನವನ ಸಂಕಲ್ಪದಂತೆಯೇ ಕಾಲವು ಹಾಗೆ ನಾನಾ ರೂಪವನ್ನು ಹೊಂದುವುದು. ಆ ಸಂಕಲ್ಪವು ನಾನಾ ಬಗೆಯಾಗಿರುವುದು. ಸಂಕಲ್ಪ ಅಂದರೆ ಆಸೆ ಇದ್ದಲ್ಲೆಲ್ಲ ಜಗತ್ತು ಇರುವುದು. ಸಂಕಲ್ಪವಿಲ್ಲದೆ ಹೋದರೆ ಜಗತ್ತೇ ಇಲ್ಲ. ಎಲ್ಲೆಲ್ಲಿ ಈ ಸಂಕಲ್ಪವಿರುವುದೋ ಅದೆಲ್ಲವೂ ಅಸತ್ಯವು. ಸಂಕಲ್ಪವು ಎಲ್ಲಿಯೂ ಇಲ್ಲವೇ ಇಲ್ಲ. ಯಾವುದೊಂದು ಚಿಕ್ಕ ಸಂಕಲ್ಪವೂ ಇಲ್ಲ. ಜಗತ್ತೆಲ್ಲವೂ ಮನೋಮಯವಾದುದು. ಜಗತ್ತೆಲ್ಲವೂ ಮನೋಮಯವಾದುದು, ಮನಃಕಲ್ಪಿತವಾದುದು. ಆದುದರಿಂದ ಅಸತ್ಯವಾದ ಜಗತ್ತನ್ನು ಮತ್ತು ಸಂಸಾರವನ್ನು ಮಾನವನಿಗೆ ತಗುಲಿಸುವ ಈ ಮನವು ಮಹಾವೈರಿಯು. ಜಗತ್ತೆಲ್ಲವೂ ಕೇವಲ ಮನಸ್ಸೊಂದರಿಂದಲೇ ನಿಂತಿದೆ. ಮನಸ್ಸೇ ಮಹಾ ದುಃಖವು, ಮನಸ್ಸೇ ಮುಪ್ಪು ಮೊದಲಾದ ಅವಸ್ಥೆಯು, ಮನಸ್ಸೇ ಕಾಲವು, ಮನವೇ ಕೊಳೆಯು. ಅಂದರೆ ಇವೆಲ್ಲವೂ ಮನಸ್ಸಿನ ಪರಿಣಾಮಗಳು. ಮನಸ್ಸೇ ಸಂಕಲ್ಪವು, ಮನಸ್ಸೇ ಜೀವನವು ಅಥವಾ ಜೀವನು. ಮನಸ್ಸಿನ ಪ್ರತಿಬಿಂಬ ಭಾವವೇ ಜೀವನು. ಮನವು ಸದಾ ಅಶುಚಿಯು. ಮನಸ್ಸೇ ಇಂದ್ರಜಾಲವು. ಇಂದ್ರಜಾಲದಂತೆ ಅನೇಕ ಕಲ್ಪನೆಗಳ ಗೋಪುರಗಳನ್ನು ಕಟ್ಟುವುದು. ಮನಸ್ಸು ಅಸತ್ಯವಾದುದು. ಬಂಜೆಯ ಮಗನಂತೆ ಮನಸ್ಸೆಂಬುದು ಯಾವಾಗಲೂ ಇಲ್ಲ. ಮನಸ್ಸು ಸದಾ ಜಡವು, ಚೇತನ ವಸ್ತುವಲ್ಲ. ಚೇತನ ವಸ್ತುವಾದ ಆತ್ಮನಿಂದ ಮನಸ್ಸಿಗೆ ಪ್ರಕಾಶವು. ಮನಸ್ಸೇ ಚಿತ್ತವು ಅಂದರೆ ನಿಶ್ಚಯಿಸುವುದು. ಮನಸ್ಸೇ ಅಹಂಕಾರವು ಅಂದರೆ ನಾನೇ ಕರ್ತೃವೆಂದು ಪ್ರವರ್ತಿಸುವುದು. ಮನವೇ ಬಂಧನವು. ಮನಸ್ಸು ಅಂತಃಕರಣವು ಒಂದೇ. ಮನಸ್ಸೇ ಭೂಮಿಯು, ಮನಸ್ಸೇ ಶಬ್ದವು, ಮನಸ್ಸೇ ತೇಜಸ್ಸು, ಮನವೇ ಮಹಾವಾಯುವು. ಇವೆಲ್ಲವೂ ಮನಸ್ಸಿನ ಕಲ್ಪನೆಗಳಿಂದಲೇ ಆದುದು.
ಮನಸ್ಸೇ ಆಕಾಶವು, ಮನಸ್ಸೇ ಶಬ್ದವು, ಮನಸ್ಸೇ ಸ್ಪರ್ಶವು, ಮನಸ್ಸೇ ರೂಪವು, ಮನಸ್ಸೇ ರಸವು, ಮನಸ್ಸೇ ಗಂಧವು, ಅನ್ನಮಯ ಕೋಶವು ಮನಸ್ಸೇ, ಪ್ರಾಣಮಯ ಕೋಶವು ಮನಸ್ಸೇ, ಮನೋಮಯ ಕೋಶವು ಮನಸ್ಸೇ, ವಿಜ್ಞಾನಮಯ ಕೋಶವು ಮನಸ್ಸೇ, ಆನಂದಮಯ ಕೋಶವು ಮನಃ ಕಲ್ಪಿತವೇ, ಜಾಗ್ರದವಸ್ಥೆಯು ಮನಸ್ಸೇ, ಸ್ವಪ್ನವು ಮನಸ್ಸೇ, ಮನವೇ ಸುಷುಪ್ತಿಯು, ದೇವತೆಗಳು ಮೊದಲಾದವರು ಮನಸ್ಸೇ, ಮನವೇ ಯಮ ಮೊದಲಾದವರು, ಯತ್ಕಿಂಚಿತ್ ಪದಾರ್ಥವೆಲ್ಲವೂ ಮನಸ್ಸೇ, ಮನೋಮಯನಾದ ಜೀವನೂ ಮನಸ್ಸೇ, ಪ್ರಪಂಚವೆಲ್ಲವೂ ಮನಸ್ಸೇ, ಈ ಶರೀರವೂ ಮನಸ್ಸೇ, ಮಹಾಭೂತಗಳೆಲ್ಲವೂ ಮನಸ್ಸಿನ ಪರಿಣಾಮವೇ, ಭೇದವೂ ಸಹ ಮನಸ್ಸಿನ ಕಲ್ಪನೆಯೇ, ಜಾತಿಯು ಮನಸ್ಸಿನ ಪರಿಣಾಮವು, ಗುಣಗಳು ಮನಸ್ಸಿನ ಪರಿಣಾಮಗಳು, ಕಣ್ಣಿಗೆ ಕಾಣಿಸುವ ಚೇತನ ವಸ್ತುವೆಲ್ಲವೂ ಮನಸ್ಸೇ, ಜಡವಸ್ತುವೂ ಮನಸ್ಸೇ, ಜೀವವೂ ಮನಸ್ಸಿನ ಪರಿಣಾಮವೇ, ಅಂದರೆ ಮನಸ್ಸಿನ ಪ್ರತಿಬಿಂಬವೇ. ಹೀಗೆ ಎಲ್ಲವೂ ಬರಿಯ ಮನಸ್ಸಿನ ಕಲ್ಪನೆಗಳು. ಅಜ್ಞಾನವು ಬರಿಯ ಸಂಕಲ್ಪವು, ಅಂದರೆ ಊಹೆಯು. ಭೇದವೂ ಸಹ ಬರಿಯ ಕಲ್ಪನೆಯದು, ವಿಜ್ಞಾನವು ಊಹಾ ಮಾತ್ರವು. ನಾನು ಕಲ್ಪಿತನಲ್ಲದ ಯಾವಾಗಲೂ ಸಿದ್ಧನಾಗಿರುವೆನು. ಮೂರು ಕಾಲಗಳಲ್ಲಿಯೂ ನಾನಿರುವೆನು. ನನ್ನಲ್ಲಿ ಯಾವ ಗುಣಗಳೂ ಇಲ್ಲ, ನನಗೆ ಯಾವ ಆಸೆಯೂ ಇಲ್ಲ. ಹರಿಯು ನಾನು, ಬ್ರಹ್ಮನು ನಾನು, ರುದ್ರನು ನಾನು. ಆದರೆ ನನ್ನಲ್ಲಿ ಹರಿ, ರುದ್ರ, ಬ್ರಹ್ಮರೆಂಬ ಭೇದ ಕಲ್ಪನೆಯೂ ಇಲ್ಲ, ಭೇದವೇ ಇಲ್ಲ. ಭೇದವಿಲ್ಲದ, ಗುಣಗಳಿಲ್ಲದ, ಪಾಪವಿಲ್ಲದ ಶುದ್ಧ ಬ್ರಹ್ಮನು ನಾನು. ನನ್ನನ್ನು ಯಾರೂ ಜಯಿಸಲಾರರು. ನಾನೇ ನಾನಾಗಿ ಪ್ರಕಾಶಿಸುವೆನು. ಇನ್ನೊಂದು ವಸ್ತುವು ನನ್ನನ್ನು ಪ್ರಕಾಶಿಸಲಾರದು. ನನ್ನಲ್ಲೇ ನಾನು ಇರುವೆನು, ನನ್ನನ್ನೇ ನಾನು ಅನುಭವಿಸುವೆನು, ನನ್ನಲ್ಲೇ ನಾನು ಕ್ರೀಡಿಸುವೆನು. ಅನುಭವ ಕ್ರೀಡೆ ಇವೆಲ್ಲವೂ ನಾನೇ. ನನ್ನಲ್ಲಿ ನಾನೇ ಪ್ರಕಾಶಿಸುವೆನು, ನನ್ನಲ್ಲಿಯೇ ನಾನು ವಿಹರಿಸುವೆನು, ನನ್ನಲ್ಲಿ ನನ್ನನ್ನೇ ನಾನು ನೋಡುವೆನು. ಪ್ರಕಾಶ, ವಿಹಾರ, ದರ್ಶನ ಇವೆಲ್ಲವೂ ನಾನೇ. ನನ್ನಲ್ಲಿಯೇ ಸುಖವು ಇರುವುದು, ಅಂದರೆ ನಾನೇ ಸುಖ ಸ್ವರೂಪನು. ನನ್ನಲ್ಲಿಯೇ ನಾನು ಸುಖರೂಪದಿಂದ ಇರುವೆನು.
ಆತ್ಮರಾಜ್ಯದಲ್ಲಿ ಸುಖವಾಗಿ ವಿಹರಿಸುವೆನು. ಆತ್ಮರಾಜ್ಯದಲ್ಲಿ ಆತ್ಮ ಸಿಂಹಾಸನದಲ್ಲಿ ಇರುವೆನು. ಇದೇ ಮಂತ್ರವು. ಈ ಆತ್ಮ ಮಂತ್ರವನ್ನು ಯಾವಾಗಲೂ ಪಠಿಸುತ್ತಾ ಆತ್ಮಜ್ಞಾನಿಯಾಗಬೇಕು. ನಾನೇ ಬ್ರಹ್ಮನೂ ಎಂಬ ಆತ್ಮ ಮಂತ್ರವು ಎಲ್ಲ ಪಾಪಗಳನ್ನು ನಾಶಪಡಿಸುವುದು. ನಾನೇ ಬ್ರಹ್ಮನೂ ಎಂಬ ಮಂತ್ರವು ಎಲ್ಲ ಭೇದಗಳ ದುಃಖಗಳನ್ನು ನಾಶಪಡಿಸುವುದು. ನಾನೇ ಬ್ರಹ್ಮನು ಎಂಬ ಆತ್ಮ ಮಂತ್ರವು ಎಲ್ಲ ಭೇದ ಕಲ್ಪಿತ ದುಃಖಗಳನ್ನು ಹೋಗಲಾಡಿಸುವುದು. ನಾನೇ ಬ್ರಹ್ಮನು ಎಂಬ ಮಂತ್ರವು ಚಿಂತೆ ಎಂಬ ರೋಗವನ್ನು ಹೋಗಲಾಡಿಸುವುದು. ನಾನೇ ಬ್ರಹ್ಮನು ಎಂಬ ಮಂತ್ರವು ಎಲ್ಲ ದುಃಖಗಳಿಗೂ ಕಾರಣವಾದ ಬುದ್ಧಿ ಎಂಬ ರೋಗವನ್ನು ನಾಶ ಮಾಡುವುದು. ನಾನು ಬ್ರಹ್ಮನು ಎಂಬ ಮಂತ್ರವು ಎಲ್ಲ ರೋಗಗಳನ್ನು ಮನೋರೋಗಗಳನ್ನು ನಾಶ ಮಾಡುವುದು. ನಾನೇ ಬ್ರಹ್ಮನು ಎಂಬ ಆತ್ಮ ಮಂತ್ರವು ಎಲ್ಲ ದುಃಖಗಳನ್ನು ಹೋಗಲಾಡಿಸುವುದು, ಎಲ್ಲ ಕಾಮ ದೋಷಗಳನ್ನು ಹೋಗಲಾಡಿಸುವುದು. ನಾನೇ ಬ್ರಹ್ಮನು ಎಂಬ ಮಂತ್ರವು ಕ್ರೋಧದ ದೋಷವನ್ನು ಹೋಗಲಾಡಿಸುವುದು, ಚಿಂತೆ ಎಲ್ಲವನ್ನು ಹೋಗಲಾಡಿಸುವುದು. ನಾನೇ ಬ್ರಹ್ಮನು ಎಂಬ ಮಂತ್ರವು ಸಂಕಲ್ಪವನ್ನು ಹೋಗಲಾಡಿಸುವುದು, ಅಜ್ಞಾನವನ್ನು ಸಮೂಲವಾಗಿ ಹೋಗಲಾಡಿಸುವುದು. ನಾನೇ ಬ್ರಹ್ಮನು ಎಂಬ ಮಂತ್ರವು ಅವಿವೇಕವೆಲ್ಲವನ್ನೂ ದಹಿಸುವುದು. ಆ ಮಂತ್ರವು ತಾಪತ್ರಯವೆಲ್ಲವನ್ನೂ ಹೋಗಲಾಡಿಸುವುದು. ನಾನೇ ಬ್ರಹ್ಮನು ಎಂಬ ಆತ್ಮ ಮಂತ್ರವು ಕೋಟಿ ಕೋಟಿ ದೋಷಗಳನ್ನು ನಾಶಪಡಿಸುವುದು, ಎಲ್ಲ ತಂತ್ರಗಳನ್ನು ನಾಶಪಡಿಸುವುದು, ಶರೀರ ದೋಷವೆಲ್ಲವನ್ನೂ ನಾಶ ಮಾಡುವುದು. ನಾನೇ ಬ್ರಹ್ಮನು ಎಂಬ ಮಂತ್ರವು ಕಾಣಿಸುವಂತಹ ಕಾಣಿಸದಂತಹ ಎಲ್ಲ ಪಾಪಗಳನ್ನು ಹೋಗಲಾಡಿಸುವುದು. ಇದು ಎಂಬ ಎಲ್ಲ ಭೇದ ವಸ್ತುಗಳನ್ನು ನಾಶಪಡಿಸುವುದು. ನಾನೇ ಬ್ರಹ್ಮನು ಎಂಬ ಆತ್ಮ ಮಂತ್ರವು ಆತ್ಮಜ್ಞಾನವನ್ನು ಉಂಟು ಮಾಡುವುದು. ಆ ಮಂತ್ರದಿಂದ ಆತ್ಮಲೋಕವನ್ನು ಜಯಿಸಬಹುದು. ನಾನೇ ಬ್ರಹ್ಮನು ಎಂಬ ಮಂತ್ರವು ಅಸತ್ಯವೆಲ್ಲವನ್ನೂ ಹೋಗಲಾಡಿಸುವುದು. ಆ ಮಂತ್ರವು ಆತ್ಮನು ಹೊರತಾದ ವಸ್ತುವೆಲ್ಲವನ್ನೂ ನಿವಾರಿಸುವುದು. ನಾನೇ ಬ್ರಹ್ಮನು ಎಂಬ ಆತ್ಮ ಮಂತ್ರವು ಊಹೆಗೆ ನಿಲುಕದಂತಹ ಆತ್ಮ ಸುಖವನ್ನು ಉಂಟುಮಾಡುವುದು, ಅನಾತ್ಮ ಜ್ಞಾನವನ್ನು ಹೋಗಲಾಡಿಸುವುದು. ನಾನೇ ಬ್ರಹ್ಮನು ಎಂಬ ಆತ್ಮ ಮಂತ್ರವು ಜ್ಞಾನಾನಂದವನ್ನು ಉಂಟುಮಾಡುವುದು. 7 ಕೋಟಿ ಮಹಾಮಂತ್ರಗಳೆಲ್ಲವೂ ನೂರಾರು ಕೋಟಿ ಜನ್ಮಗಳನ್ನು ಉಂಟು ಮಾಡುವವು. ಆದುದರಿಂದ ಆ ಮಂತ್ರವೆಲ್ಲವನ್ನೂ ಬಿಟ್ಟು ಆತ್ಮ ಮಂತ್ರವೊಂದನ್ನೇ ಜಪಿಸಬೇಕು.
ಈ ಆತ್ಮ ಮಂತ್ರವನ್ನು ಜಪಿಸುವವರು ಕೂಡಲೇ ಮುಕ್ತಿಯನ್ನು ಪಡೆಯುವರು. ಇದರಲ್ಲಿ ಎಳ್ಳಷ್ಟು ಸಂದೇಹವಿಲ್ಲ. ಎಲೈ ಮುನಿಯೇ, ಹೀಗೆ ವೇದಗಳಲ್ಲಿ ರಹಸ್ಯವಾದಂತಹ ಆತ್ಮ ಮಂತ್ರ ಪ್ರಕರಣವನ್ನು ವಿವರಿಸಿರುವೆನು. ಇದನ್ನು ಒಂದು ಬಾರಿ ಕೇಳಿದವನೂ ಸಹ ಬ್ರಹ್ಮನೇ ಆಗುವನು. ಆತ್ಮನು ಸದಾ ಆನಂದ ಸ್ವರೂಪನು, ನಿತ್ಯನು, ಅವನೋರ್ವನೇ ಸತ್ಯವಾಗಿರುವನು. ಮಿಕ್ಕೆಲ್ಲವೂ ಅವನಿಂದಲೇ ಕಲ್ಪಿತವಾಗಿ ದುಃಖಮಯವಾಗಿರುವುದು. ಆತನು ದೇಹದಲ್ಲಿದ್ದರೂ ಮನಸ್ಸು, ವಾಕ್ಕು ಮೊದಲಾದ ಇಂದ್ರಿಯಗಳಿಗೆ ಗೋಚರನಾಗಲಾರನು. ಆಯುಧಾದಿಗಳಿಂದ ಆತ್ಮನನ್ನು ಛೇದಿಸಲಾಗದು. ಸಂಸಾರ ರೋಗವನ್ನು ಹೋಗಲಾಡಿಸುವ ಉತ್ತಮ ವೈದ್ಯನವನು. ಆತ್ಮನ ಜ್ಞಾನದಿಂದಲೇ ಪರಮ ಮುಕ್ತಿಯು ಲಭಿಸುವುದು. ಶಿವರಹಸ್ಯದ 6ನೆಯ ಅಂಶದಲ್ಲಿ 8ನೆಯ ಅಧ್ಯಾಯವು ಮುಗಿದುದು. ಜೈ ಓಶೋ, ಜೈ ಜೈ ಓಶೋ.